ಗಾಡಿ ಮಾತ್ರ ಬೆಂಕಿ, ಏನ್ ಮಾತಾಡೋಂಗಿಲ್ಲ ಈ ಗಾಡಿ ಬಗ್ಗೆ. ನೋಡಾಕ್ ನೀರ್ ತರ ಐತ್ಲ, ಇದೆ ಎತ್ನಾಲ. ಇದೇ ಗಾಡಿಯಾಗ ಹೋಗ್ಬೇಕು ನಾವ್ ತಮಿಳ್ನಾಡ, ಕೊಯಂಬತ್ತೂರ್ ಲೋಡ್ ಮಾಡ್ಯಾನ.
ನಾ ಡ್ರೈವರ, ನೀ ನನ್ನ ಲವ್ವರ.
ನಮಸ್ಕಾರ ಸೌಕರ್ ಮಂದಿಗೆ. ನಮ್ಮ ಅಂಬಾರಿ ತಮಿಳ್ನಾಡು ಗಾಡಿ ಕೆಲಸ ಕಡೆ ಹೊಂಟಿವಿ. ನಮ್ದು ಟಾಟಾ ಸಿಗ್ನಾ ಬರತೈತಿ ನಮ್ಮ ಫ್ರೆಂಡ್ದು. ಅದ್ರಾಗ ತಮಿಳ್ನಾಡದ ಕೊಯಂಬತ್ತೂರು ತುಂಬ್ಯಾನ, ಅದ್ರಾಗ ಹೊಂಟೀನಿ. ಇದೇ ಗಾಡಿಯಾಗ ಹೋಗ್ಬೇಕು ನಾವು ತಮಿಳ್ನಾಡು. ನಮ್ಮ ಫ್ರೆಂಡ್ ಗಾಡಿ ಇದು ಕುಮಾರಂದ 16 ವೀಲ್, ಕೊಯಂಬತ್ತೂರು ಲೋಡ್ ಮಾಡ್ಯಾನ. ನಾವು ಟಾಟಾ ಸಿಗ್ನಾ ಇದೆ, ಟ್ಯಾಂಕರ್ ಎತ್ನಾಲ್ ತುಂಬ್ಯಾರ ಕೊಯಂಬತ್ತೂರ್ಗ. ಗಾಡಿ ಒಳಗ ನೀರ್ ಖಾಲಿ ಆಗಿದ್ದು, ನೀರ್ ತುಂಬಾಕ್ ತರಬಿದ್ವಿ. ನಾನಾ ಡ್ರೈವ್ ಮಾಡತ್ತೀನಿ. ಗಾಡಿ ಮಾತ್ರ ಸೂಪರ್ ಐತಿ. ಈ ಗಾಡಿಯಾಗ ಎತ್ನಾಲ್ ಲೋಡ್ ಆಗೈತಿ ನೋಡ್ಬೋದು. ನಮ್ಮ ಬಾಡಗಂಡಿ ಶುಗರ್ ಅಂತ ಲೋಡ್ ಆಗೈತಿ, ಓದ್ಬೋದು ನೀವು ಬೀಳಗಿ ಶುಗರ್ಸ್ ಲಿಮಿಟೆಡ್ ಅಂತ. ಇದೊಂದು ಶಾಂಪಲ್ ಕೊಟ್ಟಿರ್ತಾರ, ಅಂದ್ರ ಅಲ್ಲಿ ಹೋಗಿ ಖಾಲಿ ಆಗೋಕಿನ ಮುಂಚೆ ತೋರಿಸ್ಬೇಕು ಇದನ್ನ. ನೋಡಾಕ್ ನೀರ್ ತರ ಐತ್ಲ, ಇದೆ ಎತ್ನಾಲ. ತುಮಕೂರು ಎಂಟ್ರಿ ಆದ್ವಿ. ಸ್ವಲ್ಪ ಟ್ರಾಫಿಕ್ ಐತಿ ಇಲ್ಲಿ, ಯಾಕಂದ್ರೆ ಫ್ಲೈಓವರ್ ಮಾಡತ್ತಾರ ಅನ್ಸುತ್ತ, ಅದಕ್ಕ ಸ್ವಲ್ಪ ಹಳ್ಳ ದಿಂಡಿ ಎಲ್ಲ ಬಿದ್ದಾವು, ಸ್ವಲ್ಪ ಟ್ರಾಫಿಕ್ ಐತಿ, ಅದಕ್ಕೆ ಸ್ಲೋ ಆಗಿ ಹೊಂಟೀವಿ. ತುಮಕೂರು ಟೋಲ್ನ್ಯಾಗ ಚಾ ಕುಡಿಬೇಕಂತ ತರವಿ. ಈಗ ಇನ್ನೊಂದು ಬೆಂಗಳೂರು ಇನ್ನೊಂದು 60 ಕಿಲೋಮೀಟರ್ ನಮ್ಗೆ. ದಾವಣಗೆರೆಯಿಂದ ನಾನು ಓಡ್ಸ್ಕೊಂಡ್ ಬಂದಿದ್ದೆ. ಇನ್ನು ಇಲ್ಲಿಗೆ ಬಂದು ಕುಮಾರನ ಕೈ ಕೊಟ್ಟೆ, ಸೈಡ್ ಕುತ್ಕೊಂಡೆ. ನೋಡ್ಬೋದು AC cabin ಇವ್ರ ಸಾಹೇಬ್ರದ್ದು. ಆರಾಮೈತಿ ನಮ್ಮ ಸಾಹೇಬ್ರ ಜೀವನ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಟೈಮ್ ಈಗ 2:54. ನಮ್ಗೆ ಸೇಲಂ ಇನ್ನೂ ಇಲ್ಲಿಂದ ಒಂದು 50 ಕಿಲೋಮೀಟರ್ ಆಗುತ್ತೆ. ಇದು ಗಾಡಿ ಮುಂದೆ ಕೊಯಂಬತ್ತೂರು ಹೋಗ್ಬೇಕು. ನಾನಿಲ್ಲೇ ಶಂಕರಿ ಇಳ್ಕೊಂತೀನಿ, ಯಾಕಂದ್ರೆ ನಮ್ಮ ಗಾಡಿ ಅಲ್ಲೇ ಬಿಟ್ಟಿವಿ ಕೆಲ್ಸಕ್ಕೆ. ಶಂಕರಿ ಇಳ್ಕೊಂಡು ನಾವು ಮುಂದೆ ಖಾಲಿ ಮಾಡಕ್ ಹೋಗ್ತಾನ ಹುಡುಗ ನಮ್ಮ ಕುಮಾರ. ನಾವು ಬೆಳಗ್ಗೆ 8, 7, 7:30ಗೆನ ಬಿಟ್ಟಿವಿ ಬೀಳಗಿ. ಈಗ ಇನ್ನೊಂದು 5 ಕಿಲೋಮೀಟರ್ ಅಂದ್ರೆ ನಮ್ಮ ಸೇಲಂ ಟಚ್ ಆದ್ವಿ. ನಾನ್ ಸ್ಟಾಪ್ ಹೊಡೆದಿವಿ ಅಲ್ಲಿಂದ. ಅಲ್ಲಿ ಅಂಟ್ ಇಲ್ಲೇ ಒಂದು ಸ್ವಲ್ಪ ಸ್ಟಾಪ್ ಮಾಡಿದ್ ಬಿಟ್ರೆ ನಾನ್ ಸ್ಟಾಪ್ ಬರುತ್ತೆ. ಗಾಡಿ ಮಾತ್ರ ಬೆಂಕಿ, ಏನ್ ಮಾತಾಡೋಂಗಿಲ್ಲ ಈ ಗಾಡಿ ಬಗ್ಗೆ. ಎಷ್ಟು ಸೂಪರ್ ಐತಂದ್ರ ನನ್ನ ಗಾಡಿ ಹೊಸ ಚೆಸ್ ತಗೊಂಡ್ಬಿಡ್ಲಿ ನಾನು ಹಂಗ ಆಗ್ಬಿಟ್ಟೈತಿ ಗಾಡಿ ಓಡ್ಸಿದ್ರು ಓಡ್ಸಾಕತ್ನಾಗ. 16 ವೀಲ್ ಗಾಡಿ. ಈ ಟೋಲಿಗೆ ಬಂದಿವಿ ನೋಡ್ಬೋದು.
ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾನು ಗಾಡಿಯಾಗ ಬಂದೆ ಈಗ 5 ಗಂಟೆನ ಆಗಿತ್ತ. ಬಂದ ಅಲ್ಲಿ ಬೈಪಾಸ್ನಾಗ ಇಳಿಸಿದ್ವಿ. ಅವ್ನು ನಮ್ಮ ಕುಮಾರ ಮುಂದೆ ಹೋದ ಕೊಯಂಬತ್ತೂರು ಖಾಲಿ ಮಾಡಕ್ಕೆ. 5:10 ಆಗಿತ್ತು ಇಲ್ಲಿ ಬಂದಾಗ. ಅಲ್ಲಿಂದ 1 ಕಿಲೋಮೀಟ್ರ್ ರಾತ್ರಿ ನಡ್ಕೋತ ಬಂದೆ ಗಾಡಿ ಹತ್ರ. GPS ಇವ್ರು ಲೊಕೇಶನ್ ಹಾಕಿದ್ದ ಬೇರೆ, ಗಾಡಿ ನಿಂತಿದ್ದ ಬೇರೆ. ಏನೇನೋ ಹುಡ್ಕಾಡ್ಕೊಂಡು ಬರ್ಬೇಕಾದ್ರೆ ಲೇಟ್ ಆತ. ಬಂದು ಕತ್ತಲ್ದಾಗ ಏನೋ ಲೈಟ್ ಇರಲಿಲ್ಲ, ಏನಿಲ್ಲ. ಬಂದ್ವಿ. ಗಾಡಿ ನೋಡ್ಬೋದು ಇಲ್ಲಿ ನಿಂತದ ಗಾಡಿ ಈ ಥರ ಆಗೈತೆ ಶೇಪ್ ಎಲ್ಲ. ಮೇಲ್ಗಡೆ ಅಂದ್ರೆ ಪೂರ್ತಿ ಕೆಳಗಡೆ ಚೇಂಜ್ ಮಾಡಲೇಬೇಕು. ಇನ್ನೂ ಯಾರ ಕಡೆ ಮಾಡ್ಸೋದೇನೋ ಫೈನಲ್ ಆಗಲಿಲ್ಲ. ನಾನು ಈಗ ಬಂದೆ, ನಿನ್ನೆ ಎಲ್ಲ ನೋಡಿ ಬಂದು ಹೇಳಿವ್ರಿಗೆ ರೇಟ್ ಏನೇನಾಗುತ್ತೆ ಅಂತೇಳಿ. ನೋಡ್ಬೋದು ಇವೆಲ್ಲ ಗಾಡಿ ಇಲ್ಲಿ ಕೆಲ್ಸಕ್ಕೆ ಬಂದಿದ್ದೆ. ಇದು ಬಾಡಿ ವರ್ಕ್ ಗ್ಯಾರೇಜ್ ಅಲ್ಲ, ಇದು ನಮ್ಮ ಪರಿಚಯದವ್ರು ಪ್ರಭು ಅಂತೇಳಿ ಅವ್ರ ಗ್ಯಾರೇಜ್. ನಾವೀಗ ತಮಿಳ್ನಾಡು ಸಂಕ್ರೇನು ಊರಾಗದೀವಿ. ಇಲ್ಲಿ ನೋಡ್ಬೋದು ಎಲ್ಲ ಗಾಡಿ ವರ್ಕಿಂದ ಇದೆ. ಅಲ್ಲೇನು ಮ್ಯಾಗ ನಿಮ್ಗೆ ಕಾಣತ್ತಲ್ಲ ಹೈವೇ, ಅಲ್ಲಿಂದ ನಾನು ರಾತ್ರಿ 5 ಗಂಟೆಗೆ, ಅಂದ್ರೆ ಕತ್ಲೈತೆ 5 ಗಂಟೆಗೆ, ಅಲ್ಲಿಂತ್ರ ನಡ್ಕೊಂಡು ಹಿಂಗೆ ಮುಂದೆ, ಅಲ್ಲಿಂದ 1 ಕಿಲೋಮೀಟ್ರ್ ಮುಂದೆ ಹೋಗಿ ಹಿಂಗೆ ನಡ್ಕೊಂಡು ಇಲ್ಲಿ ಬಂದೆ. ಇಲ್ಲಿ ನಿಂತತ್ ನಮ್ಮ ಗಾಡಿ. ಅಲ್ಲೆಲ್ಲ ನೋಡ್ಬೋದು, ದೂರ ಎಲ್ಲ ಕಾಣ್ಬೋದು, ಎಲ್ಲಿ ಕಾಣ್ತಾವ ಎಲ್ಲ ಗಾಡಿನ ಕಾಣ್ತಾವ ಇಲ್ಲಿ. ಯಾಕಂದ್ರೆ ಪೂರ್ತಿ ಗಾಡಿ ವರ್ಕ ತಮಿಳ್ನಾಡು ಎಲ್ಲ. ಫೈನಲ್ ಆಗಲಿಲ್ಲ ಯಾರ ಹತ್ರ ಕೆಲ್ಸಕ್ಕೆ ಬಿಡ್ಬೇಕು ಏನಂತೀವಿ. 4-5 ಜನದ ಹತ್ರ ಮಾತಾಡ್ಯಾರ ಈಗಾಗಲೇ. ನಾ ಬರ್ಕೊಡ್ದ. ಒಬ್ರು 1.5 ಲಕ್ಷ, ಒಬ್ರು 1,40,000, ಒಬ್ಬರು 80,000 ಕೆಲ್ಸದ ಮೇಲೆ ಹೇಳ್ಯಾರ. ನಾನು ಕೇಳ್ತಿರೋ ಶೋ ಆಗಲ್ಲ ಅಂತ ಹೇಳ್ತಾರೆ. ನಾನು ನ್ಯೂ ಮಾಡಲ್ ಶೇಪ್ ಕೇಳಕತ್ತೀನಿ, ನಮ್ದೊಂಚೂರು ಓಲ್ಡ್ ಮಾಡಲ್ ಶೇಪ್ ಇತ್ತು. ಇನ್ಮ್ಯಾಗ ಇವತ್ತು ಯಾರಿಗೆ ಭೇಟಿಯಾಗಿ ಎಲ್ಲಿ ಫೈನಲ್ ಆಗುತ್ತಂತ ಗೊತ್ತಿಲ್ಲ. ಯಾರಾದ್ರೂ ಹುಡ್ಕಾಡಿ ಫೈನಲ್ ಮಾಡಬೇಕು. ನಿನ್ನೆ ಬಂದವರೆಲ್ಲ ಕೆಲಸ ಏನೇನಿದ್ದೆ ಎಲ್ಲ ಹೇಳ್ಯಾರ ನಮ್ಮ ಹುಡುಗರು. ಹೇಳಿದರು ಒಬ್ಬರು 1,40,000 ಹೇಳಿದ್ರಂತ, ಒಬ್ಬರು 1,20,000 ಹೇಳ್ಯಾರ, ಒಬ್ಬರು 85,000 ಹೇಳ್ಯಾರಂತ. ಕಲರ್ ಎಲ್ಲ ಬಿಟ್ಟು, ಕಲರ್ ಗ್ಲಾಸ್ ವೈರಿಂಗ್ ಎಲ್ಲ ಬಿಟ್ಟಿದೆ ಶೋ ಅಷ್ಟೇ ಹೇಳಕತ್ತಾರೆ ಇಷ್ಟು ಇವರು. ಎಷ್ಟಾಗತ್ತಂತ ಗೊತ್ತಿಲ್ಲ. ನನ್ನ ಅಂದಾಜು ನಾವು ಹಿಡ್ಕೊಂಬಂದಿದ್ದು ಒಂದು 60,000-70,000 ಆಗ್ಬೋದು ಅಂದ್ಕೊಂಡಿದ್ದೆ. ಇಲ್ಲಿ ಇವ್ರು ಹೇಳೋರು ಒಟ್ಟು ನೋಡಿದ್ರೆ 1.5 ಲಕ್ಷ 2 ಲಕ್ಷ ಹೋಗ್ಬೋದೇನೋ ಅನ್ಸಾಕತ್ತೈತಿ. ಎಲ್ಲ ನಾವು ಎಲ್ಲ ವರ್ಕ್ ಆಗ್ಬೇಕಾದ್ರೆ ನೋಡ್ಬೇಕು ಇವತ್ತು ಯಾರ ಹತ್ರ ಬಿಡದತ್ತು ಫೈನಲ್ ಆಗುತ್ತೆ ಏನೋ ಏನೂ ಗೊತ್ತಾಗಿಲ್ಲ. ನೋಡ್ಬೇಕು ಇವತ್ತು. ಅಂದರೆ ಬಾಡಿ ಕಟ್ಟಿದ್ದು ಇಲ್ಲಿಂದ ಒಂದು 30 ಕಿಲೋಮೀಟ್ರ್. ನಮ್ಮ ಗಾಡಿ ಮೊದಲು ಕಟ್ಟಿದ್ದು ತಿರ್ಚಿನಗೂಡು, ಇಲ್ಲಿಂದ ತಿರ್ಚಿನಗೂಡ್ನಾಗ ಕಟ್ಸಿದ್ದು ಬಾಡಿ. ಅವ್ರ ಜೊತೆ ಮಾತಾಡೀನಿ ಇವತ್ತು. ಅವ್ರನ್ನೂ ಕರೆಸಿ ನೋಡ್ಬೇಕು, ಇಲ್ಲ ನಾವಾದ್ರೂ ಅಲ್ಲಿ ತೊಗೊಂಡು ಹೋಗೋದಾಗುತ್ತೆ. ನಾ ಅದಕ್ಕಿಂತ ಮೊದಲು ಇಲ್ಲೇ ಸಂಕ್ರಿ ಒಳಗೆ ಕೇಳಬೇಕು. ಕೇಳಿ ಯಾರು ಕರೆಕ್ಟ್ ರೇಟು ಎಲ್ಲ ಕರೆಕ್ಟಾಗಿ ನಾನು ತೋರಿಸಿದ ಶೋ ಮಾಡಿ ಕೊಡ್ಬೇಕಂತ ಎಲ್ಲ ವಿಚಾರ ಮಾಡಿದ್ವಿ. ರೇಟ್ ಮಾತ್ರ ಸಿಕ್ಕಾಪಟ್ಟೆ ಜಾಸ್ತಿ ಹೇಳಕತ್ತಾರ. ಅಲ್ಲಿಂದ ಇಲ್ಲಿ ಮಟ್ಟ ಬಂದೀವಿ. ನೋಡೋಣ ಎಲ್ಲಿಯಾದ್ರೂ ಕಟ್ಟಿಸೋದಾಗತ್ತೆ, ಯಾರು ಫೈನಲ್ ಆಗುತ್ತೆ ನೋಡು.
ಟೈಮ್ ಈಗ 7 ಗಂಟೆ 28 ನಿಮಿಷ. ಶ್ರೀ ಗಣೇಶ ಮುರುಗನ್ ಅಂತೆ ಬಾಡಿ ಬಿಲ್ಡ್ರ್ ಇಲ್ಲೇ ಸಂಕ್ರಿ ಒಳಗೆ. ಮೂರ್ನಾಲ್ಕು ಜನದ ಜೊತೆ ಡಿಸ್ಕಷನ್ ಆದ್ಮ್ಯಾಗ ಅವ್ರಿಗೆ ನಮ್ಗೆ ರೇಟು ಸೆಟ್ ಆಗಲಿಲ್ಲ, ಅವ್ರು ಹೇಳಿದ ಕೆಲಸ ನಮಗೆ ಸೆಟ್ ಆಗಲಿಲ್ಲ. ನಾನು ನ್ಯೂ ಮಾಡಲ್ ಶೋ ಕೇಳೀನಿ, ಅವರೆಲ್ಲ ಓಲ್ಡ್ ಮಾಡಲ್ ಶೋ ರೇಟ್ ಹೇಳಿದ್ರು. ಇವರೊಬ್ಬರ ನ್ಯೂ ಮಾಡಲ್ ಶೋ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅಂತೂ ಇಂತೂ ನಾನು ಅನ್ಕೊಂಡು ಬಂದಿದ್ದು ಬಜೆಟ್ ಒಂದು 70ರಿಂದ 75 ಸಾವಿರ ಬಜೆಟ್ನಾಗ ಎಲ್ಲ ರೆಡಿ ಆಗ್ಬೋದು ಅಂದ್ಕೊಂಡು ಬಂದಿದ್ದೆ. ಇಲ್ಲಿ ಬಂದ್ಮ್ಯಾಗ ನನ್ನ ಲೆಕ್ಕಾಚಾರ ತಲೆ ಕೆಳಗಾಗಿ ಹೋತು. ಯಾಕಂದ್ರೆ 1,10,000 ಫೈನಲ್ ಮಾಡಿದ್ವಿ. ಮುಂದಿನ ಶೋ ಪೂರ್ತಿ ಮತ್ತು ಕಲರು ಪೂರ್ತಿ ಶೋ ಕಲರು, ಹಿಂದೆ ಬಾಡಿ ಸಣ್ಣ ಪುಟ್ಟ ಬೆಂಡಿಂಗ್ ಎಲ್ಲ ಮಾಡ್ಬೇಕು. ಇಲ್ಲಿ ನೋಡ್ಬೋದು ಮುಂದೆ 16 ವೀಲ್ ಲೈಲ್ಯಾಂಡ್ ಚೆಸ್ ಇವು. ಒಂದು ಅಲ್ಲೊಂದು ನಿಂತೈತಿ, ಇಲ್ಲೊಂದು ನಿಂತೈತಿ. ಈಗ ರೆಡಿ ಆಗತ್ತಾವು. ಕ್ಯಾಬಿನ್ ಫ್ರೇಮ್ ಆಗೈತಿ. ಆ ಗಾಡಿದು ಕ್ಯಾಬಿನ್ ಫ್ರೇಮ್ ಮಾಡ್ಯಾರ ಒಬ್ಬರು ಅಂತೀವಿ ಎರಡು ಗಾಡಿ. ಇಲ್ಲಿ ಟಿಪ್ಪರ್ ನಿಂತಾವು. ಗಾಡಿ ಅಂತೂ ಸಿಕ್ಕಾಪಟ್ಟೆ ನಿಂತಾವು. ನಮ್ದು ಒಂದು ವಾರ ಟೈಮಿಂಗ್ ಕೊಟ್ಟಾರ ರೆಡಿ ಮಾಡಿ ಕೊಡ್ತೀವಿ ಅಂತೇಳಿ. ನೋಡ್ಬೇಕು. ಮಳೆ ಬೇರೆ ಸ್ಟಾರ್ಟ್ ಆಗಿಬಿಡ್ತು. ನಮ್ಮ ಗಾಡಿ ಗ್ಲಾಸ್ ಬೇರೆ ಇಲ್ಲ. ಮಾಡೋ ಮೇಸ್ತ್ರಿಗಳು ಈಗ ಬಂದ್ರು, ಕರೂರಿಂದ ಬಂದ್ರು ಇವ್ರು. ಈಗ ನಿನ್ನೆ ಬಂದು ನಿಂತೀವಿ, ಹೊತ್ತಿನ ಮಟ್ಟ ಯಾರೂ ಬಂದಿರಲಿಲ್ಲ. ಈಗ ಬಂದಾರ ಮೇಸ್ತ್ರಿಗಳು. ಏನು ಚೆಕ್ ಮಾಡ್ಬೇಕು ಗಾಡಿ, ಶೋ ಎಲ್ಲ ಬಿಚ್ಚಿ ಹೋಗಿತಾರ ಅನ್ಸುತ್ತ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಈಗ ಟೈಮ್ ಆಗೈತಿ 10 ಗಂಟೆ 3 ನಿಮಿಷ. ನಾವಿಲ್ಲಿ ನಮ್ಮ ಗಾಡಿ ಬಾಡಿ ಬಿಲ್ಡರ್ ಕಡೆ ಬಿಟ್ಟೇವಲ್ಲ, ಅಲ್ಲಿ ಹೊಂಟಿದ್ವಿ. ನಾಷ್ಟಾಕ್ಕೆ ಹೋಗಿದ್ವಿ ಹೊರಗಡೆ. ಇಲ್ಲಿ ಅಂತ 1 ಕಿಲೋಮೀಟ್ರ್ ಹೊರಗಡೆ ಹೋಗ್ಬೇಕು. ಇಲ್ಲಿ ನೋಡ್ಬೋದು ಎಲ್ಲ ಗ್ಯಾರೇಜ್ಗಳು ಇಲ್ಲೇ. ಅಲ್ಲಿ ಮೊನ್ನೆ ನಿಮ್ಗೆ ಬಂದು ಇಳಿದ್ನಲ್ಲ, ಅವಾಗ ಅಲ್ಲಿ ಪ್ರಭು ಅವ್ರ ಗ್ಯಾರೇಜ್ ಹತ್ರ ಹಚ್ಚಿದ್ರು. ಅಲ್ಲಿ ಸಿಕ್ಕಾಪಟ್ಟೆ ಗಾಡಿಗಳಿದ್ದು, ಅಲ್ಲಿ ಗ್ಯಾರೇಜ್ ಅದ ಸಿಕ್ಕಾಪಟ್ಟೆ. ಇದು ಸಂಕ್ರಿ ಸಿಟಿ ಹತ್ರನ ಬಂದೀವಿ ಈಗ. ಇಲ್ಲಿ ಇವತ್ತಿಗೆ 3 ದಿನ ಆಯ್ತು ಇಲ್ಲಿ ಬಂದ. ಅಂದ್ರೆ ಮೊನ್ನೆ ಸಾಯಂಕಾಲ ಬಂದ್ವಿ. ಬಂದು ಮೊನ್ನೆ ಅಂತೂ ಏನಾಗಲಿಲ್ಲ. ನಿನ್ನೆ ಏನಾದರೂ ಕೆಲಸ ವರ್ಕ್ ಸ್ಟಾರ್ಟ್ ಮಾಡ್ತಾರೆ ಅಂದ್ಕೊಂಡಿದ್ವಿ. ಬಟ್ ನಾವು ಹೇಳಿರೋ ಶೋ ಇವ್ರು ಮಾಡಲ್ಲ. ಅದಕ್ಕೆ ಇವರು ಕರೂರಿಂದ ಬಾಡಿ ಬಿಲ್ಡರ್ಸ್ ಕರ್ಸ್ಯಾರ, ಅದು ಶೋ ಮಾಡೋರ್ನ. ಅವ್ರು ಇಲ್ಲಿಂದ ನಿನ್ನೆ ಬಂದರು. ಬಂದು ಒಂದು ಎರಡು ಕ್ವಾರ್ಟರ್ ಗ್ಲಾಸ್ ಬಿಚ್ಚಿದ್ರು. ಸೈಡ್ ಸಣ್ಣ ಗ್ಲಾಸ್ ಬರ್ತಾವಲ್ಲ, ಎರಡು ಕ್ವಾರ್ಟರ್ ಗ್ಲಾಸ್ ಬಿಚ್ಚಾರ. ಮ್ಯಾಲೆ ಒಂದು ಎರಡು ಲೈಟಿಂಗ್ ಗ್ಲಾಸ್, ಗೂಡ್ಸ್ ಕ್ಯಾರಿಯರ್ ಅಂತ ಲೈಟಿಂಗ್ ಗ್ಲಾಸ್ ಬರ್ತಾವೆ, ಅವು ಒಂದು ಎರಡು ಬಿಚ್ಚಿದ್ರು. ಬಿಚ್ಚಿ ವಾಪಸ್ ಹೊರಗಡೆ ಹೋದಾರ, ವಾಪಸ್ ಬರಲೇ ಇಲ್ಲ ಅವರು. ಮತ್ತು ರಾತ್ರಿ ಒಬ್ರು ಬಂದ್ರೆ, ಬಂದು ಅವ್ರು ಬಂದ ತಕ್ಷಣ ಅವರು ಎಲ್ಲ ಸೈಜ್ ತೊಗೊಂಡು ನಮ್ಗೆ ಯಾವ ಥರ ಶೋ ಬೇಕು, ಏನು ಬೇಕು ಎಲ್ಲ ಕೇಳಿ ಸೆಲೆಕ್ಟ್ ಮಾಡ್ಕೊಂಡು ಇವತ್ತು ಬರ್ತೀನಿ ಅಂತ ಹೇಳ್ಯಾರ. ಇವತ್ತಿಲ್ಲಿ ಈ ಗ್ಯಾರೇಜ್ಗೆ ಬಂದು ಮೂರನೇ ದಿನ ನಮ್ಮದು. ನಿನ್ನೆ ಅಂತೂ ಸಂಜೆನೇ ಏನೂ ವರ್ಕು ಆಗಲಿಲ್ಲ. ನೋಡ್ಬೋದು, ಇದೆ Shri Ganesha Murugan lorry body builders MSV motors. ನೋಡ್ಬೋದು, ಎಲ್ಲಿ ನೋಡಿದ್ರೆ ಎಲ್ಲ ಅಲ್ಲೇ ಅದಾವು. ನೋಡ್ಬೋದು ಬಾಡಿ ಬಿಲ್ಡರ್ಸ್. ನಮ್ಮ ಗಾಡಿ ಅಲ್ಲಿ ನಿಂತೈತಿ. ಎರಡು ಚೆಸ್ ಮಧ್ಯೆ ಆ ಕಡೆ ನಿಂತೈತಿ ನಮ್ಮ ಗಾಡಿ. ನೋಡ್ರಿ, ಆ ಕಡೆ ಒಂದು ಐತಿ ಬೇರೆದು ಗ್ಯಾರೇಜ್. ಅಲ್ಲಿ ನಾ ಗಾಡಿ ನಿಂತೈತಲ್ಲ, ಅಲ್ಲಿ ಒಂದು ಬೇರೆ ಗ್ಯಾರೇಜ್ ಐತಿ. ಆ ಗ್ಯಾರೇಜ್ ಹೆಸ್ರು ಏನೋ ನೋಡಲಿಲ್ಲ. ಅವ್ರು ಪೂರ್ವ ತಮಿಳ್ನಾಗ ಬರ್ದಾರ, ಇವ್ರು ಅಷ್ಟೇ ಇಂಗ್ಲೀಷ್ನಾಗ ಬರ್ದಾರ. ಅಲ್ಲಿ ಗಾಡಿ ನಿಂತೈತಿ ನಮ್ದು.
ನಿನ್ನೆ ಏನು ಕೆಲಸ ಮಾಡಿಲ್ಲ. ಇಲ್ಲೆಲ್ಲ ಗಾಡಿಗಳು ನೋಡ್ಬೋದು. ಇಲ್ಲಿ ಹೆಂಗಂದ್ರೆ ಶೋರೂಮಿಂದ ಬರೋ ಡ್ಯಾಶ್ ಅಷ್ಟು ತೆಗೆದು ಹೋಗ್ಬಿಡ್ತಾರೆ. ನಮ್ಮ ಕಡೆ ಎಲ್ಲ ಬೆಳಗಾವಿ ಕ್ಯಾಬಿಂದಾಗ ಅದ ಡ್ಯಾಶ್ ಇಷ್ಟು ಕೆಲಸ ಮಾಡ್ತಾರೆ. ಇಲ್ಲಿ ಹಂಗಿಲ್ಲ, ಅವ್ರದ್ದು ಸ್ವಂತ ಡ್ಯಾಶೇ ಮಾಡ್ತಾರೆ. ಇಲ್ಲಿ ನೋಡ್ಬೋದು ಶೋರೂಮಿಂದ ಬಂದಿರೋ ಡ್ಯಾಶ್ಗಳು ಇವೆಲ್ಲ, ಮುಂದೆ ಶೋಗಳು ನೋಡ್ಬೋದು. ಇದು BS4 ಶೋಗಳಿವು, ಕೆಳಗಡೆ BS6 ಶೋಗಳು. ಮತ್ತು ಇಲ್ಲಿ ನೋಡ್ಬೋದು ಇವೆಲ್ಲ ಲೈಲ್ಯಾಂಡ್ ಮುಂದಿನ ಬಾನೆಟ್, ಇದು ಮುಂದಿನ ಲೈಲ್ಯಾಂಡ್ ಶೋ ಬಾನೆಟ್. ಇದು ಎಲ್ಲ ಹಳೆ ಸಾಮಾನುಗಳು. ಇಲ್ಲಿ ನೋಡ್ರಿ, ಎಲ್ಲ ಹೊಸ ಗಾಡಿಗಳು ಚೆಸ್ ಕಟ್ಟಿದ್ದೀವಿ ಇವೆಲ್ಲ. ಇದು ಸೈಡ್ ಮಟ್ಗಾಡ್, ಇದು ಬಂಪರ್, ಫ್ರಂಟ್ ಬಂಪರ್ ಬರುತ್ತಲ್ಲ, ಇದು ಫ್ರಂಟ್ ಬಂಪರ್ಗಳು ಇವೆಲ್ಲ. ಇವು ಸೈಡ್ ಬಾಡಿ ಮೆಟ್ಗಾಡ್ಸ, ಇವು ಸೈಡ್ ಮಟ್ಗಾಡ್ಸ, ಬಂಪರ್ಸ್, ಇವೆಲ್ಲ ಮುಂದಿನ ಶೋ. ಇವೆಲ್ಲ ಕಾಣೋದಿಲ್ಲ, ತುಂಬೈತಿ ಇಟ್ಬಿಟ್ರೆ ಅವರೆಲ್ಲ. ಹೊಸ ಗಾಡಿ ಎಲ್ಲ ತೆಗಿ ಬರ್ತಾವಲ್ಲ, ಅವರು ಸ್ವಂತ ಡ್ಯಾಶೇ ಬೇರೆ ಮಾಡಿಬಿಡ್ತಾರೆ ಇಲ್ಲಿ ತಮಿಳ್ನಾಡದವರು. ನಮಗೆ ಅದ ಡ್ಯಾಶ್ ಬೇಕಂದ್ರೆ ಕೆಳಗಡೆ ಡ್ಯಾಶ್ ಒಂದು ಬಿಟ್ಟು ಶೋ ಒಂದು ತೆಗೆದು ಹೋಗೋದು, ಅವ್ರ ಶೋ ಬೇರೆ ಕಟ್ತಾರೆ. ನೋಡ್ರಿ ಯಾವ ಥರ ಬಂದ ಹೊಸ ಗಾಡಿ ಏನು ಚೆಸ್ ಬರ್ತಾವಲ್ಲ ಇವೆಲ್ಲ ಬಿಚ್ಚಿರ್ತಾರೆ. ಇವನ್ ಹೊರಗಡೆ ನೀವು ಶೋರೂಮ್ದಾಗ ತೊಗೊಳಕ್ಕೆ ಹೋದ್ರೆ ಇದು ಒಂದಕ್ಕೆ 4,000 5,000, ಅದೊಂದು ಬಂಪರ್ಗೆ 7. ನಂದು ಒಂದು ಲಾಸ್ಟ್ ಟೈಮ್ ನಮ್ದು ಕ್ಯಾಂಟ್ರ್ ಇಕೋಮೀಟರ್ದು ಕೇಳಿದ್ದೆ, 6,000 ಬಂಪರ್ ಅಷ್ಟು 6,000 ಇತ್ತು. ಇದು 14 ವೀಲ್ 16 ವೀಲ್ ಗಾಡಿದೆ. ಇದು ನನ್ನ ಅಂದಾಜು ಇದು ಬಂಪರ್ ಒಂದು ಶೋರೂಮ್ದಾಗ ನನ್ನ ಅಂದಾಜಿಂದ ಇದು ಬಂಪರ್ ನೋಡ್ಬೋದು. ಇದು ನನ್ನ ಅಂದಾಜು ಶೋರೂಮ್ದಾಗ ಇರ್ಬೋದು ಒಂದು 7,000 ರಿಂದ 8,000 ಒಂದು ಬಂಪರ್ ಇರ್ಬೋದು ಶೋರೂಮ್ದಾಗ. ಇಲ್ಲಿ ಶೋರೂಮ್ದು ಸಾಮಾನು ಇಬ್ಬರಿಗೆ ಹೋದಾರ. ಇಲ್ಲಿ ಅಲ್ಲೊಂದು ಟ್ರಕ್ಕ ತುಂಬ್ಯಾರ ನೋಡ್ರಿ, ಇಲ್ಲಿ ಟ್ರಕ್ ಬಾಡಿ ನಿಂತೈತಿ, ಅವ್ರು ಬೇರೆ ಟ್ರಕ್ ಬಾಡಿ ಕಟ್ಟ್ಯಾರ, ಅದನ್ನ ಅಲ್ಲಿ ಒಗದು ಬಿಟ್ರ ಅದೆಲ್ಲ. ಇಷ್ಟ ಐತಿ ಇಲ್ಲಿ. ಇನ್ನೂ ನಮ್ಮ ಗಾಡಿ ಮಿಸ್ತ್ರಿಗಳು ಯಾರೂ ಬರಲಿಲ್ಲ. ಇಲ್ಲಿ ನೋಡ್ರಿ, ಇದೊಂದು ಪೂರ್ತಿ 32 ಫೀಟ್ ಬಾಡಿ ಇದೆ. ಈ ಬಾಡಿ ಪೂರ ತುಂಬ್ಯಾರ ಇವೆಲ್ಲ ಶೋಸ್ ಅಲ್ಲಿ ಬಿದ್ದಾವು, ಅಲ್ಲಿ ಕಾಣ್ಬೋದು ನಿಮ್ಗೆ. ಅಲ್ಲಿ ಬಿದ್ದಾವು, ಅಲ್ಲಿ ಒಳಗಡೆ ಬಿದ್ದಾವು. ಇವೆಲ್ಲ ಚೆಸ್ಸಿ ಏನೋ ಚೇಂಜ್ ಆಗಿದ್ದು ಗಾಡಿಗಳು. 2 ಫೀಟ್ ಕರಾಡ್ ಬಾಡಿ ಇದೆ, ಮಹಾರಾಷ್ಟ್ರ ಕರಾಡ್ ಬಾಡಿ. ಅವ್ರು ಇಲ್ಲಿ ಬಾಡಿ ಕ್ಯಾಬಿನ ಎಲ್ಲ ಇಟ್ಟು ಬೇರೆ ಬಾಡಿ ಕಟ್ಸ್ಕೊಂಡು ಹೋಗ್ಯಾರ. ಇದೊಂದು ಪೂರ್ತಿ ತುಂಬೈತಿ. ಇಲ್ಲಿಂದ ನಮ್ಮ ಅಂಬಾರಿ ಏನು ಕೆಲಸ ಆಗಲಿಲ್ಲ, 3 ದಿನ ಆತು ನೋಡಿ. ಆ ಕಡೆ ಒಂದು ಗ್ಯಾರೇಜ್ ಐತಿ ಪೂರಾ ಆಚೆ ಕಡೆ, ಅಲ್ಲಿ ಒಂದು ಗ್ಯಾರೇಜ್ ಐತಿ, ಅದ್ರ ಹೆಸರು ಅಂತ ಗೊತ್ತಿಲ್ಲ. ಈಗ ಬಂದು ಕೆಲಸ ಸ್ಟಾರ್ಟ್ ಮಾಡ್ಯಾರ, ಇನ್ನೇನೂ ಆಗಿಲ್ಲ ವರ್ಕ್. ಇವತ್ತು ವರ್ಕ್ ಸ್ಟಾರ್ಟ್ ಮಾಡ್ಯಾರ. 3-4 ಜನ ಬಂದಾರ ಶೋ ಮಾಡಕ್ಕೆ, ಕರೂರಿಂದ ಬಂದಾರ ಇವ್ರೀಗ. ಇಲ್ಲಿ ಶೋ ಮಾಡೋರಿಲ್ಲ, ನಾವು ಹೇಳಿದ ಶೋ ಮಾಡೋರು ಕರೂರಿಂದ ಕರೆಸೀವಿ, ತಮಿಳ್ನಾಡು ಕರೂರಿಂದ. ಅವರ ಬಂದು ಈಗೆಲ್ಲ ಬಿಚ್ಚಾತಾರ.
ಇವತ್ತು ಡೇಟ್ ಡಿಸೆಂಬರ್ 8, ಸಂಡೇ. ನಮ್ಮ ಗಾಡಿ ಆಕ್ಸಿಡೆಂಟ್ ಆಗಿದ್ದು ನವಂಬರ್ 27. ಗಾಡಿ ನಿಂತು ಮತ್ತು ಆಕ್ಸಿಡೆಂಟ್ ಆಗಿ ಇವತ್ತಿಗೆ 11 ದಿನ ಆಯ್ತು. ನಮ್ಮ ಗಾಡಿ ಕೆಲಸ ಇಲ್ಲಿವರೆಗೂ ಬಂದೈತಿ. ಶೋ ಟಚ್ ಆಗಿದ್ದೆಲ್ಲ ಮುಂದಿಂದೆಲ್ಲ ಬಿಚ್ಚಿ ಹೋಗದಾರ. ಇದು ಮುಂದಿನ ಎಂಗಲ್ ಬೆಂಡ್ ಆಗಿತ್ತು, ಅದು ಕ್ರೇನ್ ನಿಂತ್ರ ಒಪ್ಪಿಸಿ ಮತ್ತು ಬೌಡಿನೂ ಕ್ರೇನ್ ನಿಂತ್ರನ ಸೀದಾ ಮಾಡ್ಸತ್ತಾರ. ಬೌಡಿ ಮೊದಲು ಸ್ವಲ್ಪ ಬೆಂಡ್ ಆಗಿದ್ದು ಅದನ್ನು ಮಾಡ್ಸಕತ್ತಾರ. ಇನ್ನೇನು ಹುಡುಗರು ಇವತ್ತು ಊರಿಗೆ ಹೋಗೋರು ಅದಾರ. ಇನ್ನು ನಾನು ಒಬ್ಬನೇ ಇರ್ಬೇಕು. ಇನ್ನೇನು ನಾಳೆಯಿಂದ ಅನ್ನತ್ತೆ ಡೇ ಟು ಡೇ ಅಪ್ಡೇಟ್ ಕೊಡ್ತೀನಿ. ಡೇ ಟು ಡೇ ಇವತ್ತೆಷ್ಟು ವರ್ಕ್ ಆಗುತ್ತಲ್ಲ ಗಾಡಿದು, ಅದೆಲ್ಲ ಒಂದಿನದ್ದು ಎಷ್ಟು ವರ್ಕ್ ಆಗುತ್ತಲ್ಲ ಅದು ಒಂದಿನದ ಅವತ್ತಿನ ವಿಡಿಯೋ ಹಾಕ್ತೀನಿ.
ಪ್ಲೀಸ್ ವಿಡಿಯೋ ನೋಡಕತ್ತಾರ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ ಹೋರಿ ಪ್ಲೀಸ್. ವ್ಯೂಸ್ ನೋಡಿದ್ರೆ 10,000 ಕೆವರೆಗೂ ಹೊಂಟಾವು. ಸಬ್ಸ್ಕ್ರೈಬ್ ಮಾಡ್ರೆ ಮಾಡವಲ್ರಿ. ದಯಮಾಡಿ ಸಬ್ಸ್ಕ್ರೈಬ್ ಬಟನ್ ಹೊಡೆದು ಹೋಗ್ರಿ, ಲೈಕ್ ಮಾಡಿ ಹೋಗ್ರಿ, ನಿಮ್ಮಿಂದ ದೊಡ್ಡ ಹೆಲ್ಪ್ ಆಗುತ್ತೆ.
ತಮ್ಮ ಪ್ರಕಾಶ ಊರಿಗೆ ಹೊಂಟ್ರ. ನಮ್ಮ ಕುಮಾರನ ಗಾಡಿ ಬರತೈತಿ, ಇಲ್ಲಿವರೆಗೂ ಬಿಡಾಕ್ ಬಂದಿದ್ನಿ. ಇಲ್ಲಿಂದ ಅವ್ರ ಆ ಕಡೆ ಹೋಗ್ತಾರ. ತಮ್ಮ ಪ್ರಕಾಶನ ಬಂದಿದ್ರು, ಗಾಡಿ ತೊಗೊಂಡು ಅವರ ಬಂದಿದ್ರು ನನಕಿನ್ನ ಮುಂಚೆ. ಈಗ ವಾಪಸ್ ಅದೇನು ನಾ ಮೊನ್ನೆ ಬಂದಿದ್ನಲ್ಲ ನಮ್ದು ಕುಮಾರ ಸಿಗ್ನಾ ಗಾಡಿ, ಇವತ್ತು ಖಾಲಿ ಆಯ್ತದ. ಬೆಳಿಗ್ಗೆ ಅವ್ನು ಬಂದ, ಅವ್ರ ಕಡೆ ಜೋಡಿನ ಮತ್ತೆ ಊರಿಗೆ ಹೋದ್ರು ಅವ್ರಿಗೆ. ಅವ್ರನ್ನ ಕಳಿಸಿ ನಾನು ಈಗ ಬಂದೆ. ನೋಡ್ಬೋದು ನಮ್ಮ ಗಾಡಿ ಏನೆಲ್ಲ ಬಿಚ್ಚಿ ಹೋಗಿದ್ಬಿಟ್ರ. ಇವತ್ತೇನು ಕೆಲಸ ಆಗಲಿಲ್ಲ, ಸಂಡೇ ಸ್ವಲ್ಪ ಏನು ಅಷ್ಟೇನು ಕೆಲಸ ಮಾಡಲಿಲ್ಲ. ಬಂದು ಒಂದು ಸ್ವಲ್ಪ ಒಂದು 4 ಎಂಗಲ್ ಹಾಕೊಂಡ್ರು ಒಬ್ರು. ಒಂದು ಮುಂದೆ ಇದೊಂದು ಇದು ಮಾಡಿದ್ರು, ಇದು ಏನಿದು ಹಲಿಗೆ ಕಾಣ್ತೈತಲ್ಲ, ಕಟ್ಟಿಗೆ ಹಲಿಗೆ ಬಳಿ ಹಾಕಿದ್ರು ಕಟ್ಟಿಗೆ ಇದೆ ಮುಂದೆ. ಅಷ್ಟು ಬಿಟ್ಟರೆ ಮತ್ತೇನು ವರ್ಕ್ ಆಗಲಿಲ್ಲ. ಅವ್ರು ಊರಿಗೆ ಹೋದ್ರು. ನೋಡ್ಬೋದು ಏನೋ ಗ್ಲಾಸ್ ಗೀಸ್ ಎಲ್ಲ ಬಿಚ್ಚಿ ಹೋದಾರ. ನೋಡ್ಬೋದು ಇಲ್ಲಿ ಬೆಂಡಂಗಾಗಿ ಒಳಗಡೆ ಎಲ್ಲ ಮೊನ್ನೆ ಟಚ್ ಆಗಿದಾಗ ನೋಡ್ರಿ, ಇದೆಲ್ಲ ಟಚ್ ಆಗಿ ಇದೆಲ್ಲ ಬೆಂಡಾಗಿದ್ದ ಎಲ್ಲ ಬಿಚ್ಚಿ ಹೋದಾರ. ಮೀಟರ್ ಬೋರ್ಡ್ ಎಲ್ಲಾನು ನೋಡ್ಬೋದು.
ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗೋನು. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಎಲ್ಲರೂ ಖುಷಿಯಾಗಿ ನಗ್ನಗ್ತಾ ಇರ್ರಿ. ಧನ್ಯವಾದಗಳು ಎಲ್ರಿಗೂ.